ಕಾವೇರಿ ಸಂಕಷ್ಟಕ್ಕೆ ಹೇಗಾದರೂ ಮಾಡಿ ಪರಿಹಾರ ಕಂಡುಕೊಳ್ಬೇಕು ಅಂತ ಹೇಳಿ ಸಭೆ ಶುರುವಾಗಿದೆ. ಇದೀಗ ಸಿ ಡಬ್ಲ್ಯೂ ಆರ್ ಸಿ ಇವತ್ತಿನಿಂದ ಒಂದು ಟಿ ಎಂ ಸಿ ನೀರು ಬಿಡಲೇಬೇಕು ಅಂತ ಹೇಳಿ ನಿನ್ನೆ ಶಿಫಾರಸನ್ನು ಮಾಡಿತ್ತು. ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಗೃಹ ಕಚೇರಿ ಕೃಷ್ಣಾದಲ್ಲಿ ಮೀಟಿಂಗ್ ಶುರುವಾಗಿದೆ. ಏನೇ ಆಗಲಿ ತಮಿಳುನಾಡಿಗೆ ನೀರು ಹರಿಸಬಾರದು ಅಂತ ಡಿಸೈಡ್ ಮಾಡ್ತಾ ಇದ್ದಾರೆ. ನೀರು ಬಿಡೋಕ್ಕೆ ಸಾಧ್ಯವಿಲ್ಲ ಅಂತ ಹೇಳಿ ಸಿ ಎಂ ಮಾತಾಡ್ತಾ ಇದ್ದಾರೆ ಸಿದ್ದರಾಮಯ್ಯ ಅವರು. ನೀರು ಬಿಡೋಕ್ಕಾಗಲ್ಲ ಅಂತ ಸಿ ಡಬ್ಲ್ಯೂ ಆರ್ ಸಿ ಶಿಫಾರಸನ್ನು ಸಿ ಡಬ್ಲ್ಯೂ ಎಂ ಎ ಒಪ್ಕೊಂಡ್ರೆ ಏನಪ್ಪ ಮಾಡಬೇಕು? ಅವ್ರು ಶಿಫಾರಸು ಮಾಡಿದ್ದಾರೆ, ಇದು ಸಿ ಡಬ್ಲ್ಯೂ ಎಂ ಎ ಮುಂದೆ ಏನಾದರೂ ಬರುತ್ತಲ್ಲ, ನಾವು ಎಂತಹ ವಾದವನ್ನು ಅವಾಗ ಮಾಡಬೇಕಾಗತ್ತೆ ಅಂತ ಕೂಡ ಪ್ಲಾನ್ ನಡೆದಿದೆ. ಅಕಸ್ಮಾತ್ ಸಿ ಡಬ್ಲ್ಯೂ ಎಂ ಎ ನೀರು ಬಿಡ್ರಿ ನೀವು ಅಂತ ಹೇಳಿದ್ರೆ ಹಾಗೇನು ಮಾಡಬೇಕು ಅಂತ ಕೂಡ ಪ್ಲಾನ್ ಮಾಡ್ಕೊಂಡಿದ್ದಾರೆ. Supreme Court ನಿಂದನೆ ತಪ್ಪಿಸಿಕೊಳ್ಳುವುದಕ್ಕೆ ನೀರು ಬಿಡುವ ಬಗ್ಗೆ ಕೂಡ ಚರ್ಚೆ ಮಾಡ್ತಾ ಇದ್ದಾರೆ.
ಇನ್ನ ನಮಗೆ ಡಿಫಿಷಿಯಂಟೇ ನಮಗೆ ಈಗಾಗಲೇ ಹತ್ತೊಂಬತ್ತು ಟಿ ಎಂ ಸಿ ಡಿಫಿಷಿಯಂಟ್ ಇದೆ. ನಾರ್ಮಲ್ ಇಯರ್ ಏನು ಸಾಮಾನ್ಯವಾಗಿ ಏನು ಬರಬೇಕಾಗಿತ್ತು ಅದು ಟ್ವೆಂಟಿ ಏಯ್ಟ್ ಪರ್ಸೆಂಟ್ ಶಾರ್ಟೇಜ್ ಇದೆ.
ಇವತ್ತಿನವರೆಗೆ
ಕರ್ನಾಟಕ ಇಪ್ಪತ್ತೆಂಟು ಪರ್ಸೆಂಟ್ ಈಗಾಗಲೇ ಆಲ್ಮೋಸ್ಟ್ ತರ್ಟಿ ಪರ್ಸೆಂಟ್ ನಮಗೆ ಶಾರ್ಟೇಜ್ ಇದೆ. ಇನ್ನ ಮುಂದಕ್ಕೆ ಮಾಡೋದಲ್ಲ, ಈ ಇಷ್ಟೊತ್ತಿಗೆ ಬರಬೇಕಾದಂತ
ಏನ್ ತೀರ್ಮಾನ ಮಾಡಿದ್ದಾರೆ ಅಂತಂದ್ರೆ, ನಾವು ನಮ್ಮ ಪರಿಸ್ಥಿತಿಯನ್ನ ವಿವರಿಸಿದ್ರು ಕೂಡ ನಮಗೆ ಈ ವರ್ಷ ನಾರ್ಮಲ್ ಮಳೆ ಆಗ್ತದೆ, ಅದಕ್ಕಿಂತ ಸ್ವಲ್ಪ ಹೆಚ್ಚಾಗಿ ಆಗ್ಬೋದು ಅಂತಕ್ಕಂಥ ಹವಾಮಾನ ಮುನ್ಸೂಚನೆ ಹೇಳಿದ್ರು ಕೂಡ ಇಲ್ಲಿವರೆಗೆ ಶೇಕಡ ಇಪ್ಪತ್ತೆಂಟು ಪರ್ಸೆಂಟ್ ನೀರಿನ ಕೊರತೆ ಇದೆ. ಶೇಕಡ ಇಪ್ಪತ್ತೆಂಟು ನೀರಿನ ಕೊರತೆ ಇದೆ ರಿಸರ್ವಾಯರ್ಗಳಲ್ಲಿ. ಇದನ್ನ ಸಿ ಡಬ್ಲ್ಯೂ ಆರ್ ಸಿ ಮುಂದೆ ಬಹಳ ಸ್ಪಷ್ಟವಾಗಿ ನಮ್ಮ ನಿಲುವನ್ನ ಹೇಳಿದ್ದೀವಿ. ಜೊತೆಗೆ ಯಾವುದೇ ತೀರ್ಮಾನ ಮಾಡಕ್ಕೂಡದು, ನಮ್ಮಲ್ಲಿ ಈಗಾಗಲೇ ನೀರಿನ ಕೊರತೆ ಜುಲೈ ಎಂಡ್ವರೆಗೂ ಕೂಡ
ಜುಲೈ ಎಂಡ್ವರೆಗೂ ಸಿಚುಯೇಷನ್ ನೋಡ್ಕೊಂಡು.
ಸಿಚುಯೇಷನ್ ನೋಡ್ಕೊಂಡು ಆಮೇಲೆ ಅಲ್ಲಿವರೆಗೆ ವೆಯ್ಟ್ ಮಾಡಬೇಕು ಅಂತ ಹೇಳಿದ್ದೀವಿ. ನಿನ್ನೆ ಸಭೆ ಸೇರಿ.
ಸಿಕ್ಸ್ ಪರ್ಸೆಂಟ್ ತುಂಬಿದೆ ರೀ, ತೊಂಬತ್ತಾರು ಪರ್ಸೆಂಟ್ ತುಂಬಿದೆ, ಇನ್ನು ಎರಡು ಪರ್ಸೆಂಟ್ ಇದೆ. ಓವರ್ಫ್ಲೋ ಆಗೋದು ಬೇಡ ಅಂತೇಳಿ ಕೊನೆಗೆ ನಾವು ಅಲ್ಲಿ ಏನು ಇನ್ಫ್ಲೋ ಬರ್ತಾ ಇದೆ.